ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಶುಭೋದಯ. ಇವತ್ತು ಮೇನ್ ಇಂಪಾರ್ಟೆಂಟು RCB match ಇದೆ ಗುರು. ಅದು ಎಲ್ಲಿ? ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿಯಲ್ಲಿ. ಚಿನ್ನಸ್ವಾಮಿ ಸ್ಟೇಡಿಯಂ ಬಗ್ಗೆ ಮಾತಾಡಂಗೆ ಇಲ್ಲ ಗುರು. ಆ ವೈಬ್ಸು, ಆ ಒಂದು 30-35 ಸಾವಿರ ಜನ ಕೆಪಾಸಿಟಿ ಇರೋ ಒಂದು ಸ್ಟೇಡಿಯಮ್ಮಲ್ಲಿ ಆ ಸೌಂಡ್ಗೆ ಬೆಂಕಿ ಬೆಂಕಿ ಆಗಿರುತ್ತೆ ಗುರು ಇವತ್ತು. ಆದರೆ ಮ್ಯಾಚ್ ಬಗ್ಗೆ ಸ್ವಲ್ಪ ರಿವ್ಯೂ ಕೊಡೋಣ ಗುರು. ಏನಪ್ಪ ಅಂದರೆ ಹೋದ ಮ್ಯಾಚು ಸೋತ್ಬಿಟ್ಟು ಬರ್ತಾ ಇದ್ದೀವಿ, ಪಂಜಾಬ್ ಅವರು ಗೆದ್ದುಬಿಟ್ಟು ಬರ್ತಾ ಇದ್ದಾರೆ. ಮತ್ತು ನಮಗಿಲ್ಲಿ ಏನಪ್ಪ ಅಂದರೆ RCBಲಿ ಸಮಸ್ಯೆ ಏನು ಅಂದರೆ ಬೌಲಿಂಗ್ದೇ ಸಿಕ್ಕಾಪಟ್ಟೆ ಸಮಸ್ಯೆ ಆಗಿದೆ ಗುರು. ಹೋದ ಟೈಮು ಬ್ಯಾಟಿಂಗ್ ಸಮಸ್ಯೆ ಆಗಿತ್ತು, ಆದ್ರೂ ಅದನ್ನು ಪಿಕಪ್ ತಗೊಂಡು 170ವರೆಗೂ ಹೊಡೆದ್ರು ರಾವತ್ತು ಮತ್ತು ದಿನೇಶ್ ಕಾರ್ತಿಕ್ ಅವರ ಪಾರ್ಟ್ನರ್ಶಿಪ್ ಮೆಚ್ಚಲೇಬೇಕು. ಮತ್ತು ನಮ್ಗೆ ಇಲ್ಲಿ ಭಯ ಆಗಿರೋದೇ ಬೌಲಿಂಗು ಗುರು. ಮತ್ತು ಇಲ್ಲಿ ಏನಾಗಿದೆ ಅಂದರೆ ಚಿನ್ನಸ್ವಾಮಿಲಿ ಎಷ್ಟು ರನ್ ನೋಡಿದ್ರು ಕಡಿಮೆ ಗುರು. 200 ಹೊಡೆದ್ರು 200 ಚೇಸ್ ಮಾಡ್ಬೋದು. ಇದು ಬ್ಯಾಟಿಂಗ್ನ ಒಂದು ಸ್ವೀಟ್ ಹಾರ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ಬ್ಯಾಟಿಂಗಿಗೆ ಫೇಮಸ್ಸು ನಮ್ಮ ಚಿನ್ನಸ್ವಾಮಿ ಬ್ಯಾಟಿಂಗ್ ಪಿಚ್ಚು. ಮತ್ತು ಇನ್ನೊಂದು ಏನಪ್ಪ ಅಂದರೆ 180+ ಬರಲೇಬೇಕು ಗುರು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಮತ್ತು ಪಂಜಾಬ್ ಅವ್ರು ಏನು ಡಮ್ಮಿ ಪೀಸ್ಗಳ ಗೆದ್ದುಬಿಟ್ಟು ಬರ್ತಾ ಇದ್ದಾರೆ ಬೇರೆ. ಅದರಲ್ಲಂತೂ ಹೋದ ಮ್ಯಾಚು ಶಿಖರ್ ಧವನ್ ಬೇರೆ ಆಡಿಲ್ಲ, ಬ್ರೆಸ್ಟ್ವಿನ್ ಆಡಿಲ್ಲ. ಇವರಿಬ್ಬರು ಸೇರ್ಕೊಂಬಿಟ್ರೆ ನಾಯಿ ಹೊಡೆದಂಗೆ ಹೊಡೆದಾಕ್ಬಿಡ್ತಾರೆ ಗುರು. ಮತ್ತು ಬೌಲಿಂಗಲ್ಲಿ ನನಗೆ ಈಗಲೇ ಭಯ ಆಯ್ತೈತೆ. RCB bowling ಟುಸ್ ಪಟಾಕಿ ಥರ ಕಾಣಿಸ್ತಿದೆ ಗುರುವೇ, ನಮಗೆ ಅದೊಂದು ಟೆನ್ಷನ್ ಆಗ್ಬಿಟ್ಟೈತೆ. ಮತ್ತು ಇವತ್ತಿನ ಮ್ಯಾಚು ನನಗಂತೂ ಒಂದು ವೈಬ್ಸ್ ಇದೆ ಗುರು, ಸಿಕ್ಕಾಪಟ್ಟೆ ಒಂದು ಬೆಳಿಗ್ಗೆನೆ ಇವತ್ತು ಪಕ್ಕಾ RCB ಗೆಲ್ಲುತ್ತೆ ಅಂತ ತುಂಬ ತುಂಬ ಅನ್ನಿಸ್ತಿದೆ ಮನಸ್ಸಲ್ಲೆಲ್ಲ. ಇವತ್ತು ಗೆಲ್ಲೇಬೇಕು ಗುರು. ಒಂದು ಮ್ಯಾಚ್, ಮೊದಲನೇ ಮ್ಯಾಚ್ನ ದೇವರಿಗೆ ಅರ್ಪಣೆ ಮಾಡಿದ ಆಗ್ಬಿಟ್ಟೈತೆ ಶಿವ. ಇವತ್ತೇನಿದ್ರು ಗೆಲ್ಲೋದೊಂದೇ. ದೇವ್ರಿಗೆ ಅರ್ಪಣೆ ಮಾಡಿದ ಮೇಲೆ ಇವಾಗ ಅಭಿಮಾನಿಗಳಿಗೆ ಅರ್ಪಣೆ ಮಾಡಬೇಕಲ್ಲ ಗೆದ್ದುಬಿಟ್ಟು. ಇವತ್ತು ಪಕ್ಕಾ ಗೆಲ್ತಾರೆ. 180+ ಮೇಲೆ ಬರಬೇಕು. 200 ಬಂದರೂ ಕಡಿಮೆ ಅಂತ ಬೇರೆ ಹೇಳ್ತಾ ಇದ್ದೀನಿ. 180+ ಬಂದರೆ ಸ್ವಲ್ಪ ಏನೋ ಒಂದು ಲೆವೆಲ್ ಸ್ಕೋರ್ ಬಂದಿದೆ, ಗೆಲ್ಬೋದು ಅಂತ. ಮತ್ತೆ ಸ್ನೇಹಿತರೆ, ಇವತ್ತು ಎಲ್ಲ ರೋಜ್ ಗೆದ್ದಳ್ಳೇಬೇಕು. ಸ್ಯಾಮ್ ಕರಣ್ ಬೇರೆ ತುಂಬ ಸ್ಟ್ರಾಂಗ್ ಆಗ್ಬಿಟ್ಟವ್ರೆ ಬೌಲಿಂಗಲ್ಲಿ, ಬ್ಯಾಟಿಂಗಲ್ಲಿ ಪಂಜಾಬಲ್ಲಿ. ಆದ್ದರಿಂದ ಇವತ್ತು ಮ್ಯಾಚು ತುಂಬ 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 ಕ್ರಿಟಿಕಲ್ ಆಗಿರುತ್ತೆ. ಗೆಲ್ಲೋದೊಂದೇ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಆ ಸೌಂಡ್ಗೆ ಪಂಜಾಬ್ ಅವ್ರಿಗೆ ಗಾಬರಿ ಬಿದ್ದಾಗ್ಬಿಟ್ಟು ಮ್ಯಾಚ್ ಹೊತ್ತು ಬಿಡಬೇಕು ಗುರು, ಆ ಥರ ಇದೆ ಒಟ್ಟಿನಲ್ಲಿ. ಮತ್ತೆ ಸ್ನೇಹಿತರೆ, ನಿಮಗೆ ಏನು ಅನಿಸಿದೆ, ಎಷ್ಟು ಸ್ಕೋರ್ ಬರಬೇಕು, ಯಾರು ಇವತ್ತು ಆಡ್ತಾರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.